ನನ್ನ ಹೆಸರು ಕಾಂತರಾಜು, ನಾನು ಮೈಸೂರಿಂದ ಬಂದಿರೋದು. ಇದು ನನ್ನ ಫ್ರೆಂಡು ಭರತ ಅಂತ. ಇದು ಮಂಡ್ಯದ್ದು ಪಾರಳಿದು. ಇದು ನಮ್ಮ ಮಹೇಶಣ್ಣ ಅವ್ರದ್ದು ಅಂತ, ಬೇಲೂರ್ದು ಕರ್ಣ ಅಂತ. ಇದು ಕರ್ಣ, ಇದು ರಾಮಾಯಣ. ಇದು ನಾವು ಬೆಳಗಾಮಿಂದ 75,000 ಕೊಟ್ಟು ತಂದಿದ್ದು. ಇದನ್ನ ನಮಗೆ ಕೊಡಿಸಿದ್ದು ವಿನಿಯಣ್ಣ ಅಂತ, ಅವರು ಮಲ್ಲಾಪುರದವರು. ಅವ್ರು ನಮ್ಗೆ 75,000 ಕೊಡಿಸಿದ್ರು. ನಾವು ಇದನ್ನ ಹೋಗಿ ಬೆಳಗಾಮಿಂದ ಹಾಕೊಂಬಂದು ಫಸ್ಟ್ನೇ ಕಣನೇ ಫಸ್ಟ್ನೇ ಪ್ರೈಸ್ ಹೊಡೆದು ಕರೀನ್ ರೈಸಲ್ಲಿ. ಅದಾದ ನಂತರ ನಾವು ಇನ್ನೊಂದು ನಮ್ಮ ಫ್ರೆಂಡು ನಮ್ಮೂರು ಪಕ್ಕದವ್ರದ್ದೆ, ನಗೋಣಿಯವ್ರದ್ದು, ಅವ್ರ ಜೊತೆಗೆ ಹಾಕೊಂಡು ಫಸ್ಟ್ ಸೆಕೆಂಡ್ ಒಂದು 4 ಪ್ರೈಸ್ ಹೊಡೆದು ಮಾರುತಿ ಅಂತ. ಅದಾದಮೇಲೆ ನಾವು ಅವರು ಒಂದು ಸ್ವಲ್ಪ ಇದಾಗ್ಬಿಟ್ಟು ಎತ್ತಾಕ್ಲಿಲ್ಲ. ಅದಾದಮೇಲೆ ನಾವು ಕಂಟಿನ್ಯೂಸ್ ಆಗಿ ಒಂದು 4 ಕಣ ಸೋತು. ಅದಾದ ನಂತರ ನಾವು ಮಹೇಶಣ್ಣ ನಮಗೂ ಹೆವಿ ಕ್ಲೋಸ್ ಆಗಿ ಅವರು ನಾವು ಇದೇ ಹಿಮ ಒಂದು 20 ದಿವಸದ ಹಿಂದೆ ಹಿಮ ರೈಸ್ ಹಾಕಿದ್ದು. ಅಲ್ಲಿ ಏನೋ ಕಾರಣಾಂತರದಿಂದ ಒಂದು ಸ್ವಲ್ಪ ಮುಡುಕ್ ಎತ್ಕೊಂಡು ಎತ್ತು ಸೋತ್ಬಿಟ್ಟು. ಅದಾದರೆ ನಾವು ಬೆಂಗಳೂರು ರೈಸಿಗೆ ಹೊಡಿಲೇಬೇಕು ಅಂತ ಅನ್ನೋ ಕಾರಣಕ್ಕೆ ಇವೇ ಜೊತೆ ತಿರ್ಗಾ ಹಾಕಿ ಬೆಂಗಳೂರು ರೈಸಿಗೆ ಬಂದು ನಮ್ಗೇನೋ ಒಂಥರ ಕುತೂಹಲ, ಹೊಡಿತೀವೋ ಹೊಡೆಯಲ್ವ ಅಂತ ಭಯ ಇತ್ತು. ಆದ್ದರಿಂದ ಏನೋ ದೇವ್ರ ದಯದಿಂದ, ದೇವರು ನಮ್ಮ ಏನೋ ಮೇಲೆ ದೇವ್ರು ಅಂತಾರಲ್ಲ ಹಂಗೆ ಕಾಪಾಡ್ತು ನಮ್ಮನ್ನ. ಏನೋ ಇವತ್ತು ನಾವು ಏನೋ ನಿಂತಿದ್ದೀವಿ ಜಾಗದಲ್ಲಿ ಅಂದರೆ ಇದು ಎರಡೇ ಕಾರಣ ರಾಮಕರ್ಣ. ಏನಪ್ಪ ಅಂದರೆ ನಮಗೆ ಒಂದು ಒಳ್ಳೆ ಹೆಸರು, ರೈಸ್ ನಡೆಸೋರು ಒಳ್ಳೆ ರೈಸ್ ಚೆನ್ನಾಗಿ ನಡೆಸೋರೆ. ಆದ್ದರಿಂದ ನಮಗೂ ಒಂಥರ ಖುಷಿ. ಹಿಂಗೆ ಸಪೋರ್ಟ್ ಮಾಡ್ತಾಯಿರಿ, ಹಿಂಗೆ ಎಲ್ಲರಿಗೂ ಇದು ಮಾಡ್ತೀರಿ ಅಂತ ಹೇಳ್ತಿ ನನ್ನ ಮಾತು ಮುಗಿಸ್ತೀನಿ ಸರ್. ಸರ್, ಇದು ಒಂದು ಸ್ವಲ್ಪ ಜನ ನೋಡ್ರೆ ಗಲಾಟೆ ಮಾಡ್ತದೆ. ಜನ ಯಾರು ಇಲ್ಲ ಅಂದರೆ ಆರಾಮಾಗಿ ಗಾಡಿ ಕಟ್ಸಿರುತ್ತೆ. ಮಾತ್ರ ಇದು ಹೆವಿ ಜನದ ಮಗಳಿಗೆ ಹೆವಿ ಪ್ರೆಷರ್ ಮಾಡುತ್ತೆ. ಇದು ಗಾಡಿ ಮಗಳಿಗಂತೂ ಹೆವಿ ಸ್ಪೀಡ್ ಮಾಡುತ್ತೆ. ಆದ್ರಿಂದ ನಮ್ಗೆ ಎರಡು ಕಾಂಬಿನೇಷನ್ ಚೆನ್ನಾಗಿರೋದ್ರಿಂದ ನಾವು ಇವ್ ಜೊತೆ ಹಾಕಿದ್ವು ಸರ್. ಆದ್ರಿಂದ ಇವತ್ತು ಬೆಂಗಳೂರಲ್ಲಿ ಫಸ್ಟ್ ಹೊಡೆಯೋಕ್ಕೆ ನಮಗೆ ಕಾರಣ ಆಯಿತು ಸರ್. ಸರ್ ಇವತ್ತು ನಾವು ಟೋಟಲ್ ಒಟ್ಟು 8 ರೌಂಡ್ ನೋಡಿದ್ದೀವಿ. 8 ರೌಂಡು, ಒಂದು ರೌಂಡ್ ಬೈ ಸಿಕ್ಕಿದೆ. ಅದು ಬೈ ಸರಿ ಟೋಟಲ್ ಹೇಳಿ 9 ರೌಂಡ್ ಹೋಗಿದೆ. ಆದ್ರಿಂದ ನಾವು ಫಸ್ಟ್ ಹೊಡೆದಿದ್ದೀವಿ. ಇದರಿಂದ ನಮಗೆ ಒಂಥರ ಖುಷಿಯಾಗಿದೆ ಸರ್. ಇವತ್ತು ನಾವು ಹೆಚ್ಚು ಕಮ್ಮಿ 4 ದಿವಸ ಆಯಿತು ಬಂದು ಮನೆ ಬಿಟ್ಟು ಬಂದಿರೋದ್ರಿಂದ ಏನೋ ಬಸವಣ್ಣ ದೇವ್ರು ನಮ್ಮನ್ನ ಕೈ ಹಿಡ್ದೈತೆ. ಆದ್ರಿಂದ ಫಸ್ಟ್ ಹೊಡೆದ್ವಿ. ಜೈ ರಾಮ, ಜೈ ಕರ್ಣ. ಇಲ್ಲ ಸರ್, ಅದು ಮನೇಲಿ ಆ ತಾಯಿ ನಮ್ಮ ಫ್ರೆಂಡ್ ಅವ್ರ ತಾಯಿ ಇದ್ದಾರೆ, ಅವರೇ ಹಿಡ್ಕೊಂಡು ಅವರೇ ಹುಲ್ಲು ತಿಂಡಿ ಎಲ್ಲ ಹಾಕೋದು. ಇದು ಮಹೇಶಣ್ಣ ಅಂತ ಅವರಮ್ಮ ಮಿಸ್ಸಸ್ ಇದ್ದಾರೆ, ಅವರೇ ಹಿಡ್ಕೊಂಡು ಅವರೇ ಹುಲ್ಲು ಹಾಕೋದು. ಮನೆ ಹತ್ರ ಮಾತ್ರ ಸಾಧು ಎರಡುವೆ. ರೈಸಿಗೆ ಬಂದಾಗ ಮಾತ್ರ ಒಂದು ಸ್ವಲ್ಪ ರ್ಯಾಶು, ಇದು ಒಂದು ಸ್ವಲ್ಪ ಹೆವಿ ರ್ಯಾಶು. ಜನ ಕಂಡ್ರೆ ಹೆವಿ ಗಲಾಟೆ ಮಾಡುತ್ತೆ, ಇಲ್ಲ ಅಂದರೆ ಆರಾಮಾಗಿ ಇರ್ತದೆ ಸರ್.
ಇದಕ್ಕೆಲ್ಲ ಕಾರಣ ನಿಮ್ಮ ಫ್ಯಾಮಿಲಿ ಸಪೋರ್ಟ್ ಇರುತ್ತೆ.
ಹ್ಞೂ ಸರ್, ನಮ್ಮ ಫ್ಯಾಮಿಲಿ, ಇವನೇ ನಮ್ಮ ಫ್ರೆಂಡು ಭರತ ಅಂತ, ಇವನದೇ ಇದ್ದಿತ್ತು. ಇವನಿಗೆ ನಾವೇ ತಗೋಗಿ ಹಾಕೊ ಬಂದಿದ್ದು. ಇವ್ನು ನಮ್ಮ ಭರತ, ಇವರೇ ಈ ಕರ್ಣವನ ಮಹೇಶಣ್ಣ ಅಂತ. ಇವರು ನಾವು ಫ್ರೆಂಡ್ಸ್ ಆಗಿ ಇವತ್ತು ಹಾಕಿ ಇವತ್ತು ಏನಿದೈತೆ ಪ್ರೈಸ್ ಹೊಡೆದಿದ್ದೀವಿ ಸರ್.
ಎಷ್ಟು ಜನ ಬಂದಿದ್ದೀರಾ ನೀವು?
ಸರ್, ನಾವು ಹೆಚ್ಚು ಕಮ್ಮಿ ಒಂದು 40 ಜನ ಬಂದಿದ್ದೀವಿ ಸರ್. ಹ್ಞೂ ಸರ್.
ಇವತ್ತು ನ್ಯಾಷನಲ್ ರೇಸಲ್ಲಿ ನೀವು ಗೆದ್ದಿದ್ದೀರಾ?
ಹ್ಞೂ ಸರ್, ಇವತ್ತು ಬೆಂಗಳೂರು ಏನು ಚಾಂಪಿಯನ್ ರಾಜಧಾನಿ ಅಂತ ಐತೆ, ಇವತ್ತು ನಾವು ಅಂತೆ ನಮ್ಮ ಕರ್ಣನಮ್ಮಂತೆ ನಮ್ಮ ರಾಮನು ಚಾಂಪಿಯನ್ ಆಗಿದೆ ಸರ್. Thanks sir.